ನಮಸ್ಕಾರ ಸ್ನೇಹಿತರೆ, Jahnavis Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋಲಿ ಯಾವ ರೆಸಿಪಿ ತೋರಿಸ್ತಾ ಇದ್ದೀನಿ ಅಂತ ಹೇಳ್ತೀನಿ. ಎಸ್, ಇದು ಪುದೀನ ಪೌಡರ್. ಇದನ್ನು ನಾವು ಪ್ರಿಸರ್ವ್ ಮಾಡ್ಕೋಬಹುದು ಒಂದು ಹದಿನೈದರಿಂದ ಇಪ್ಪತ್ತು ದಿನದ ಕಾಲದವರೆಗೂ. ಪುದೀನ ಎಲೆನ ಯೂಸ್ ಮಾಡಿಕೊಂಡು ಈ ಪೌಡರ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಪುದೀನ ಸೊಪ್ಪು ಎರಡು ಕಟ್ಟನ್ನು ಬಿಡಿಸ್ಬಿಟ್ಟು ತೊಳೆದು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಒಣಕೊಬ್ಬರಿ ತುರಿ ಒಂದು ಕಪ್ನಷ್ಟು, ಹುಣಸೆ ಹಣ್ಣು ಎರಡು ಇಂಚು, ಒಣಮೆಣಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಬೆಲ್ಲ ಒಂದು ಚಮಚದಷ್ಟು ತಗೊಂಡಿದ್ದೀನಿ, ಉದ್ದಿನಬೇಳೆ ಎರಡು ಚಮಚ, ಕಡಲೆಬೇಳೆ ಎರಡು ಚಮಚ. ಈ ಇಷ್ಟನ್ನು ರೆಡಿಯಾಗಿ ಇಟ್ಕೋಬೇಕು. ಪುದೀನ ಸೊಪ್ಪು ಬಿಸಿಲಲ್ಲಿ ಒಣಗಿದ್ರೆ ಚೆನ್ನಾಗಿ ಗರ್ಗರಿಯಾಗಿ ಇದ್ದರೆ ನಮಗೆ ಪೌಡರ್ ಚೆನ್ನಾಗಿ ಬರುತ್ತೆ. ನೋಡಿ, ಎಲೆ ಎತ್ಕೊಂಡು ಕೈಯಲ್ಲಿ ಈ ಥರ ಮ್ಯಾಶ್ ಮಾಡಿದ್ರೆ ಪೌಡರ್ ಆಗಬೇಕು, ಅಷ್ಟು ಗರ್ಗರಿಯಾಗಿ ಒಣಗಬೇಕು. ಒಂದು ಒಂದು ಅಥವಾ ಎರಡು ದಿನದಲ್ಲಿ ಒಣಗುತ್ತೆ ಇವಾಗಿರೋ ಬಿಸಿಲಿಗೆ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಕಡಲೆಬೇಳೆ ಹಾಕ್ಕೊಳ್ಳಿ. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹೊತ್ತು ತಗೊಳುತ್ತೆ ಹುರಿಯೋಕ್ಕೆ. ಸೊ ಫಸ್ಟ್ ಅದನ್ನು ಹಾಕ್ಕೊಂಡು ಕೆಂಪಣ್ಣ ಬರೋವರೆಗೂ ಹುರಿತಾ ಇದ್ದೀನಿ. ಸಿಮ್ ಫ್ಲೇಮಲ್ಲಿ ಹುರ್ಕೊಂಡ್ರೆ ಗರ್ಗರಿಯಾಗಿ ಹುರಿಯುತ್ತೆ. ನೀವೇನಾದರೂ ಫ್ಲೇಮ್ ಜಾಸ್ತಿ ಇಟ್ಕೊಂಡು ಹುರಿದ್ರೆ ಅದು ಮೆತ್ತಗೆ ಇರುತ್ತೆ, ಕಲರ್ ಮಾತ್ರ ಚೇಂಜ್ ಆಗುತ್ತೆ. ಸೊ ಸಿಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ. ಅದು ಮುಕ್ಕಾಲಾದಮೇಲೆ ನಾವು ಉದ್ದಿನಬೇಳೆ ಎರಡು ಚಮಚ ಹಾಕ್ಕೊಂಡು ಅದನ್ನು ಸಹ ಕೆಂಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ. ಒಂದೊಂದಾಗೆ ಇಂಗ್ರೀಡಿಯೆಂಟ್ಸ್ ಸೇರಿಸ್ತಾ ಹೋಗೋದಷ್ಟೇ. ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಈ ಎರಡನ್ನೂ ಸಹ ಹಾಕಿ ಅದನ್ನು ಸಹ ಸ್ವಲ್ಪ ಫ್ರೈ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಪುದೀನ ಫ್ಲೇವರ್ ಎತ್ತಿ ಹೊಡೆಯುತ್ತೆ. ನಾವು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಭಾಳ ರುಚಿ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಪುದೀನ. ಸೊ ಈ ಥರ ಮಾಡಿ ನೀವು ಸ್ಟಾಕ್ ಇಟ್ಕೋಬೋದು. ಹುರಿದಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ತಣ್ಣಗಾಗೋಕ್ಕೆ ತಟ್ಟೆಯಲ್ಲಿ ತೆಗೆದಿಟ್ಟಿದ್ದೀನಿ. ಅದೇ ಪ್ಯಾನ್ಗೆ ಇರೋ ಬಿಸಿಗೆ ಸಾಕು, ಫ್ಲೇಮ್ ಆಫ್ ಮಾಡಿಬಿಡಿ. ಈ ಒಣಗಿರೋಂಥ ಪುದೀನ ಎಲೆ ಹಾಕಿ ಒಂದು ನಿಮಿಷದ ಕಾಲ ಜಸ್ಟ್ ಹಂಗೆ ಕೈ ಆಡಿಸಿ. ಇದು ಆಲ್ರೆಡಿ ಕ್ರಿಸ್ಪ್ ಆಗಿದೆ, ಒಣಗಿದೆ, ಜಸ್ಟ್ ಆ ಫ್ಲೇಮ್ ಇದಕ್ಕೆ ಮುಟ್ಲಿ ಅಂತ ಆ ಥರ ಫ್ರೈ ಮಾಡೋದು. ಮಿಕ್ಸಿ ಜಾರನ್ನು ತಗೊಂಡು ನಾವು ಫ್ರೈ ಮಾಡಿದ್ವಲ್ಲ ಆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಅದ್ರ ಜೊತೆಗೆ ಉಪ್ಪು, ಹುಣಸೆ ಹಣ್ಣು, ಹುಣಸೆ ಹಣ್ಣು ಡ್ರೈದೇ ತಗೊಂಡಿದ್ದೀನಿ, ಏಕೆಂದರೆ ನಮಗೆ ಪೌಡರ್ ಡ್ರೈ ಬೇಕು ಅದಕ್ಕೆ. ಮತ್ತು ಬೆಲ್ಲ, ಬೆಲ್ಲ ಬೇಕಾದರೆ ಸ್ಕಿಪ್ ಮಾಡ್ಕೊಳ್ಳಿ, ನಿಮಗೆ ಸಿಹಿ ಅಂಶ ಬೇಡ ಅಂದರೆ. ಈ ಎಲ್ಲದನ್ನು ಫಸ್ಟು ಪೌಡರ್ ಫಾರ್ಮ್ಗೆ ನುಣ್ಣಗೆ ಬ್ಲೆಂಡ್ ಮಾಡ್ಕೊಳ್ಳೋಣ. ಇದು ಬ್ಲೆಂಡ್ ಆದಮೇಲೆ ನಾವು ಇದಕ್ಕೆ ಕೊಬ್ಬರಿ ಮತ್ತು ಪುದೀನ ಎಲೆ ಸೇರಿಸೋಣ. ನೋಡಿ, ಕೈಯಲ್ಲಿ ಈ ಥರ ಅಂದರೆ ನೈಂಟಿ ಪರ್ಸೆಂಟಷ್ಟು ಬ್ಲೆಂಡ್ ಆಗಿರಬೇಕು. ಈಗ ಇದಕ್ಕೆ ಒಣ ಕೊಬ್ಬರಿ ತುರಿ ಏನು ತಗೊಂಡಿದ್ವೋ ಅದನ್ನು ಸಹ ಹಾಕಿ ನುಣ್ಣಗೆ ಪೌಡರ್ ಮಾಡ್ಕೊಳ್ಳೋಣ. ಯೂಶಲಿ ಸಮ್ಮರ್ಸು ವಿಂಟರ್ಸು ಬಂದರೆ ನಮ್ಮ ಮನೆಗಳಲ್ಲಿ ಪೌಡ್ರ್ಗಳೆಲ್ಲ ಇರಲೇಬೇಕು. ಈ ಚಟ್ನಿ ಪುಡಿನಂತೆ, ಕರಿಬೇವಿನ ಪುಡಿನಂತೆ, ಆಮೇಲೆ ಪುಳಿಯೋಗರೆ ಪೌಡರ್, ಎಲ್ಲ ಪೌಡರ್ಸ್ನ ಸ್ಟಾಕ್ ಇಟ್ಕೊತೀವಲ್ಲ ಆ ಥರನೇ ಇದು ಪುದೀನ ಪೌಡರು ಸ್ಟಾಕ್ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟು ಇಟ್ಕೋಬೋದು, ಆಚೆನೇ ಇದ್ದರೆ ಒಂದು ತಿಂಗಳ ಕಾಲದಷ್ಟು ಇರುತ್ತೆ, because ಒಣಕೊಬ್ಬರಿ ಹಾಕಿರೋದ್ರಿಂದ. ಕೊಬ್ಬರಿ ಹಾಕಿದ್ಮೇಲೆ ಪುಡಿ ಆದಮೇಲೆ ಈ ಪುದೀನ ಸೊಪ್ಪನ್ನು ಹಾಕಿ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ಚಿಕ್ಕ ಒಗ್ಗರಣೆ ಕೊಟ್ಕೊಳ್ಳೋಣ. ಅದೇ ಪ್ಯಾನ್ಗೆ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕೋಣ.
ಸಾಸಿವೆ ಚಿಟ್ಪಟ ಅಂದಮೇಲೆ ನಾವು ಪ್ರಿಪೇರ್ ಮಾಡ್ಕೊಂಡಿರೋಂಥ ಪೌಡರ್ನ ಹಾಕಿ ಎರಡು ನಿಮಿಷದ ಕಾಲ ಸಿಮ್ ಫ್ಲೇಮಲ್ಲಿ ಹುರಿಯೋದಷ್ಟೇ. ಪೌಡರ್ ಹುರಿಯೋದಕ್ಕೆ ಕಾರಣ ಏನಪ್ಪ ಅಂದರೆ ಜಾಸ್ತಿ ದಿನ ಲೈಫ್ ಬರಲಿ ಅಂತ. ನೋಡಿ, ಚಿಟ್ಪಟ ಅಂದಿದೆ ಸಾಸಿವೆ. ಪ್ರಿಪೇರ್ ಮಾಡಿರೋ ಪೌಡರೆಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಆ ಎಣ್ಣೆಯಲ್ಲಿ ನೀಟಾಗಿ ಮಿಕ್ಸ್ ಮಾಡಿ ಎರಡು ನಿಮಿಷದ ಕಾಲ ಸಿಮ್ ಫ್ಲೇಮಲ್ಲಿ ಫ್ರೈ ಮಾಡೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಚಪಾತಿ ಒಳಗಡೆ ತುಪ್ಪ ಹಾಕಿ ಪೌಡರ್ ಹಾಕಿ ರೋಲ್ ಮಾಡಿಕೊಟ್ರು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈ ಹುಳಿ ಇರುತ್ತೆ, ಬೆಲ್ಲ ಹಾಕಿರೋದ್ರಿಂದ ಸಿಹಿ ಸಿಹಿಯಾಗಿರುತ್ತೆ, ಖಾರ ಇರುತ್ತೆ, ಎಲ್ಲ ಫ್ಲೇವರ್ಸು ಮಿಕ್ಸ್ ಆಗಿ ಪುದೀನ ಫ್ಲೇವರು ಡಾಮಿನೇಟ್ ಆಗೋ ಥರ ಇರುತ್ತೆ. ಸೊ ಅನ್ನಕ್ಕೆ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಪುಡಿ ಇಡ್ಲಿ ಮಾಡೋವಾಗ ಈ ಪುಡಿ ಕೂಡ ಹಾಕ್ಕೊಂಡು ಇಡ್ಲಿ ಪುಡಿ ಮಾಡ್ಕೋಬಹುದು. ಸೊ ವಿಭಿನ್ನವಾದ ರೆಸಿಪಿ ಅಂತಲೇ ಹೇಳ್ಬೋದು. ಈ ಥರ ಹುರಿದ ಮೇಲೆ ಇದನ್ನು ತಣ್ಣಗಾದ ಮೇಲೆ ಏರ್ ಟೈಟ್ ಕಂಟೈನರಲ್ಲಿ ನೀವು ಸ್ಟೋರ್ ಮಾಡ್ಕೋಬೋದು. ರುಚಿ ರುಚಿಯಾಗಿ ಇರುವಂಥ ಹೆಲ್ತಿಯಾಗಿರುವಂಥ ಪುದೀನ ಪೌಡರ್ ಸವಿಯಲು ಸಿದ್ಧ ಫ್ರೆಂಡ್ಸ್. ನೀವು ಇದನ್ನು ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ತಿಳಿಸ್ಕೊಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.